Hi all, welcome back to Ramya Kumar creation. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ಗೌರಿ ಹಬ್ಬದ ಹಿಂದಿನ ದಿನ, ಅಂದರೆ ನಾಳೆ ಗೌರಿ ಹಬ್ಬ ಅನ್ನುವಾಗ ಹಿಂದಿನ ದಿನ ತೆಗ್ದಿರೋವಂಥ ಕ್ಯಾಪ್ಚರ್ ಇದು. ನಾಳೆ ಗೌರಿ ಹಬ್ಬ ಇರೋದ್ರಿಂದ ನಾವು ಹೊರ್ಗಡೆ ಮಾರ್ಕೆಟ್ಗೆ ಹೋಗೋಣ ಅಂದ್ಬಿಟ್ಟು ಹೊರಟಿದ್ವಿ. ಅಷ್ಟೊತ್ತಿಗೆ ನಮ್ಮ ಓನರ್ ಆಂಟಿ ಬಂದು ಈ ಥರ ಅರ್ಶಿನ ಕುಂಕುಮ ಬಳೆ ಎಲ್ಲ ಕೊಟ್ಬಿಟ್ಟು ಹೋದರು. ಬೆಳಗ್ಗೆ ಕೊಡ್ಬೋದಿತ್ತು, ನಾನು ಬೆಳಗ್ಗೆ ಇರಲ್ಲ, ನಾನು ಚಾಮುಂಡಿ ಬೆಟ್ಟಕ್ಕೆಲ್ಲ ಹೋಗ್ತೀವಿ ಆಂಟಿ, ಬರೋದು ಎಷ್ಟೊತ್ತಾಗುತ್ತೋ ಅಂತ ಹೇಳಿದ್ದೆ. ಹಾಗಾಗಿ ಅವರು ಮುಂಚಿತವಾಗೇ ತೊಗೊಂಬಂದು ಕೊಟ್ಟರು. ಇಲ್ಲೆಲ್ಲ ಹಂಗೇನೆ, ಈ ಭಾಗದಲ್ಲಿ ಕೆ ಆರ್ ನಗರ ಭಾಗದಲ್ಲೆಲ್ಲ ಹಂಗೇನೆ ಎಲ್ಲರೂ ಅಥವಾ ಮನೆಗೆ ಹೋಗಿ ಕೊಡ್ತಾರೆ ಅಥವಾ ಮನೆಗೆ ಕರೆದು ಕೊಡ್ತಾರೆ. ಅವ್ರ ಮನೆ ಹೆಣ್ಮಕ್ಳಿಗೆ ಅಂತಲೇ ಅಲ್ಲ, ಅಕ್ಕಪಕ್ಕ ಅವ್ರ ರಿಲೇಟಿವ್ಸ್ ಅಥವಾ ಗೊತ್ತಿರೋರು ಫ್ರೆಂಡ್ಸ್ಗೆ ಈ ಥರ ಎಲ್ಲ ಕೊಡ್ತಾರೆ. ಅರ್ಶಿನ ಕುಂಕುಮ ಮತ್ತು ಬಳೆ ಈ ಥರ ಎಲ್ಲ ಕೊಡ್ತಾರೆ. ಬಳೆ ಮಾತ್ರ ಮಿಸ್ ಇಲ್ಲ. ಅಟ್ಲೀಸ್ಟ್ ಅವತ್ತು ಕೊಡೋಕ್ಕಾಗಲ್ಲ ಅಂದರೂ ಅದು ನೆಕ್ಸ್ಟ್ ಡೇ ಅಥವಾ ಅವ್ರು ಸಿಗಲಿಲ್ಲ, ಅವ್ರು ಎತ್ತಿಟ್ಟಿದ್ರೆ ಅಟ್ಲೀಸ್ಟ್ ಒಂದು ವಾರ ಆದ್ರೂ ಬಿಟ್ಟರು ಕೊಡ್ತಾರೆ. ತೊಗೊಂಡೋಗಿ ತಗೋ ನಿನಗೆ ಅಂತ ಎತ್ತಿಟ್ಟಿದ್ದೆ, ನೀನು ಇರಲಿಲ್ಲ ಊರಿಗೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಬಂದಮೇಲಾದರೂ ಕೊಡ್ತಾರೆ. ನನಗೆ ಅಲ್ಲಿ ಆ ಮನೇಲಿ ಇದ್ವಲ್ಲ, ಅಲ್ಲಿದ್ದಾಗಲೂ ಅಷ್ಟೇ ಆ ಓನರ್ ಆಂಟಿನೂ. ಹಂಗಾಗಿ ನಾನು ಈಗ ಸಿಟಿಗೆ ಹೊರಡ್ಬೇಕಿತ್ತಲ್ಲ, ಹಂಗಾಗಿ ಅಲ್ಲಿ ಈಸ್ಕೊಂಡು ನಾನು ಮತ್ತೆ ಇಲ್ಲಿ ಸಿಟಿಗೆ ಬಂದು ಬಳೆದು ಅಳತೆ ಕೇಳಿ ಅವ್ರಿಗೆ, ಅವರು ನಮ್ಮ ಓನರ್ ಆಂಟಿ ಮತ್ತು ಅವ್ರ ಮಗಳಿಬ್ಬರು ಇದ್ದಾರೆ, ಅವ್ರಿಗೂ ಮದುವೆ ಆಗಿದೆ ಅವ್ರ ಮಗಳಿಗೆ, ಅವ್ರಿಗೂ ಕೊಡೋಣ ಅಂದ್ಬಿಟ್ಟು ಅವ್ರದ್ದು ಬಳೆ ಅಳತೆ ತೊಗೊಂಡು ನಾನಿಲ್ಲಿ ಬಳೆ ತೊಗೊಳೋಣ ಅಂತ ಬಂದೆ. ಏನು ರಶ್ ಇದೆ ಅಂದರೆ ಅವರಂತೂ ಬಳೆನೆಲ್ಲ ಆಚೆನೇ ಜೋಡಿಸ್ಬಿಟ್ಟಿದ್ರು, ಯಾವ್ದು ಬೇಕೋ ಅದು ತಗೊಳ್ಳಿ ಅಂತ ಹೇಳ್ಬಿಟ್ಟು. ಅಂಗಡಿ ಒಳಗಾದರೆ ಇರ್ವಾರ ಆಗ್ತಾನೆ ಇರಲಿಲ್ಲ. ನನ್ಗೆ ಯಾವ್ದು ಬೇಕೋ ಅದು ತಗೊಂಡು ನಮ್ಮ ಲೇಪು ಒಂದು ಚಿಕ್ಕ ಕಾರ್ ಕೇಳ್ದ, ಅಮ್ಮ ಕಾರ್ ಕೊಡ್ಸಮ್ಮ ಅಂತ. ನಮ್ಮ ಹಸ್ಬೆಂಡ್ ಕೊಡ್ಸೋಲ್ಲಿದೆ, ಅದೇನು ಅದನ್ನೇ ಕೇಳ್ತಿದ್ದಾನೆ ಆಗ್ಲಿಂದ ಅಂತ ಹೇಳ್ಬಿಟ್ಟು ಒಂದು ಪುಟಾಣಿ JCB car ಕೊಡಿಸ್ಬಿಟ್ಟು ನಾವು ಬಂದ್ವಿ. ಬಟ್ ಬಳೆ ತೊಗೊಳೋದಂತೂ ಕನ್ಫ್ಯೂಷನ್ ಜಾಸ್ತಿನೇ ಆಯಿತು. ಎಷ್ಟೊಂದು ಥರಾವರಿ ಬಳೆಗಳಿರ್ತವೆ, ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡೋದಕ್ಕೇನೂ ಅಷ್ಟೇ, ತೊಗೊಳಕ್ಕೂ ಕನ್ಫ್ಯೂಷನ್ ಆಗೋದು, ಯಾವ್ದು ತೊಗೊಳೋಣ ಯಾವ್ದು ಬಿಡೋಣ ಅಂದ್ಬಿಟ್ಟು. ಅಷ್ಟು ಚೆನ್ನಾಗಿರೋ ಬಳೆ ಎಲ್ಲ ಇಟ್ಟಿದ್ರು. ಅಲ್ಲಿಂದ ನಾವು ತರಕಾರಿ ಎಲ್ಲ ತೊಗೊಂಡು, ಹೂವೆಲ್ಲ ತೊಗೊಂಡು, ಕಾಯಿ, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆಲೆ, ನಾಳೆಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಲ್ವ, ಅಲ್ಲಿಗೆಲ್ಲ ಏನೇನು ತೊಗೊಂಡೋಗ್ಬೇಕು, ಅರ್ಶಿನ ಕುಂಕುಮ ಮತ್ತು ಪೂಜೆ ಸಾಮಗ್ರಿಗಳು ಮತ್ತು ಮಡ್ಲಕ್ಕಿ ಸಾಮಾನು ಅದೆಲ್ಲ ಏನು ತೊಗೊಂಡೋಗ್ಬೇಕು ಅದೆಲ್ಲ ತೊಗೊಂಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ ನಾನು. ರಾತ್ರಿ 10:30 ಆಗೋಯ್ತು. ಅಷ್ಟೊತ್ತಿಗೆ ಆವಾಗಲೇ ಕ್ಲೀನ್ ಮಾಡಿಕೊಂಡೆ, ನಾಳೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿ ಹೋಗಲಿಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ಮಡ್ಲಕ್ಕಿ ಸಾಮಾನು ಏನಪ್ಪ ಅಂತಂದರೆ, ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಇಟ್ಟಿದ್ದೆ. ಅಂದರೆ ಚಾಮುಂಡೇಶ್ವರಿ ದೇವ್ರಿಗೆ ಅಂತಲೇ ಒಂದು ತಟ್ಟೆಯಲ್ಲಿ ಅಕ್ಕಿ ಮತ್ತು ಮಡ್ಲಕ್ಕಿ ಸಾಮಾನು ಮತ್ತು ಸೀರೆ, ಬ್ಲೌಸು ಅದೆಲ್ಲ ಎತ್ತಿಟ್ಟಿದ್ದೆ ನಾನು. ಅದು ನೆಕ್ಸ್ಟು ಯಾವಾಗ ಒಂದು 2-3 ದಿನ ಬಿಟ್ಟು ಹೋಗೋಣ ಅಂದ್ಕೊಂಡೆ ಎತ್ತಿಟ್ಟಿದ್ದಿದ್ದು. ಆದರೆ ಅವತ್ತೇನಾಯಿತು ಅಂದರೆ, ವರಮಹಾಲಕ್ಷ್ಮಿ ಹಬ್ಬ ಆದ ಮಾರನೇ ದಿನ ಸಂಜೆನೇ ನಮಗೆ ಒಂದು ಬ್ಯಾಡ್ ನ್ಯೂಸ್ ಬಂತು. ನಮ್ಮ ಹಸ್ಬೆಂಡ್ ಅವ್ರ ಕಸಿನ್ ಅಕ್ಕ, ಅಂದರೆ ಅಕ್ಕ, ನಮ್ಮ ಹಸ್ಬೆಂಡ್ ಅವರ ಅಕ್ಕ ತೀರ್ಕೊಂಡ್ರು ಅಂತ. ಹಾಗಾಗಿ ನಾನು ಇನ್ನೂ ದೇವ್ರ ಮನೆ ಕದಲಿಸೇ ಇರಲಿಲ್ಲ, ಹಂಗೆ ಎಲ್ಲ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ವಿ ನಾವು. ಅಲ್ಲಿಂದ ಬಂದಮೇಲೆ ನಮ್ಮ ಹಸ್ಬೆಂಡು ಅವರೇ ಎಲ್ಲ ನೀಟ್ ಮಾಡಿ ಎತ್ತಿಟ್ಟಿದ್ರು. ಅದು ಹೆಂಗೆ ಬೇಕೋ ಹಂಗೆ ಸದ್ಯಕ್ಕೆ ಒಂದು ಕವರಲ್ಲಿ ಹಾಕಿ ಎತ್ತಿಟ್ಟಿರಿ ಅಂತ ಹೇಳಿದ್ದೆ. ನಾನು ಲೇಪನು ನಿಧಾನಕ್ಕೆ ಬಂದ್ವಿ ಊರಿಂದ. ಇವರು ಮಣ್ಣು ಮುಗಿಸ್ಕೊಂಡು ಬಂದ್ಬಿಟ್ರು. ನಾನು ಅದಾದಮೇಲೆ ಅಲ್ಲೇ ಇದ್ದು ಒಂದು ವಾರ ಆದಮೇಲೆ ನಾನು ಬಂದೆ. ಅಂಥವ್ರಿಗೂ ಹಂಗೆ ಇರುತ್ತಲ್ಲ ದೇವ್ರ ಮನೆ ಅಂದ್ಬಿಟ್ಟು ಅವ್ರು ದಪ್ಪ ದಪ್ಪ ಎಲ್ಲ ಎತ್ತಿಟ್ಟಿದ್ರು, ಕ್ಲೀನ್ ಮಾಡಿದರು. ಹಾಗಾಗಿ ಅದನ್ನು ದೇವ್ರ ದೇವಸ್ಥಾನಕ್ಕೆಲ್ಲ ಏನು ತಗೊಂಡೋಗೋದು ಬೇಡ ಅಂದ್ಬಿಟ್ಟು ಹೊಸ್ದಾಗಿ ಇವಾಗ ತೊಗೊಂಡೋಗೋಣ ಅಂದ್ಬಿಟ್ಟು ಎಲ್ಲ ನೀಟ್ ಮಾಡಿಕೊಂಡೆ, ಹೊಸ ಹೊಸ ತಗೊಂಬಂದು ಇಟ್ಕೊಂಡೆ. ನಾನೆಲ್ಲ ರೆಡಿ ಮಾಡಿಟ್ಟಿದ್ದೆ. ಬೆಳಗ್ಗೆ ನಾನು ಬೇಗ ಎದ್ದು ಮನೆಯೆಲ್ಲ ಸಾರಿಸಿ ಗುಡಿಸಿ ಸ್ನಾನ ಮಾಡಿ ದೇವ್ರ ಮನೆಗೆಲ್ಲ ಹೂಗಳಿದ್ವು, ಹೂ ತಂದಿದ್ದೆ ಹೊರಗಡೆಯಿಂದ. ಸಾವಂತಿಗೆ ಹೂವು ನಮ್ಮ ಮನೆಯಲ್ಲಿ ಇಲ್ಲಿ ದಾಸವಾಳದ ಹೂವು ಜಾಸ್ತಿ ಸಿಗುತ್ತೆ, ಹಂಗಾಗಿ ಇದನ್ನೇ ಇಟ್ಟೆ ಪೂಜೆ ಮಾಡಿದೆ. ಅದನ್ನಲ್ಲಿ ದೇವಸ್ಥಾನಕ್ಕೆ ತಗೊಂಡೋಗೋಣ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡಿ, ಇಲ್ಲಿ ಗ್ರೀನ್ ಸೀರೆ ಇದೆಯಲ್ಲ, ಈ ಗ್ರೀನ್ ಸೀರೆ ನಾನು ಊರಿಂದ ಬರುವಾಗ ನಮ್ಮಮ್ಮ ಕೊಟ್ಟಿದ್ದು, ಅಂದರೆ ನನಗೆ ಅಂತ ಗೌರಿ ಹಬ್ಬಕ್ಕೆ ಅಂತ ತಂದಿದ್ದರು. ನಾನು ಗೌರಿ ಹಬ್ಬಕ್ಕೆ ಬರಲ್ಲ, ಇವಾಗ ಬಂದಿದ್ದೀನಿ, ಮತ್ತೆ ಇನ್ನೇನು ಬರೋದು ಅಂದ್ಬಿಟ್ಟು ನಾನು ಹೋಗಲಿಲ್ಲ. ನಾನು ಗೌರಿ ಹಬ್ಬಕ್ಕೆ ಬರಲ್ಲ ಅಂತಲೇ ಹೇಳಿ ಬಂದೆ, ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಸೀರೆನೇ ಸರಿ ಆಯಿತು ಅಂದ್ಬಿಟ್ಟು ಅವಾಗ ಉಡ್ಸ್ಬಿಟ್ಟು, ಅಂದರೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಕಳಿಸಿದ್ರು. ನಾನು ಉಟ್ಕೊಂಡೇನು ಬರಲಿಲ್ಲ. ಅದು ಇವತ್ತಿತ್ತಲ್ವ, ಇವತ್ತು ಗೌರಿ ಹಬ್ಬ ಅಲ್ವಾ, ಹಂಗಾಗಿ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ ತಕ್ಕೊಳ್ಳೋಣ, ಎತ್ಕೊಳ್ಳೋಣ, ಉಟ್ಕೊಳ್ಳೋಣ ಅಂದ್ಬಿಟ್ಟು ನಾನು ಅದನ್ನು ಒಂದು ತಟ್ಟೆಗೆ ಇಟ್ಬಿಟ್ಟು, ರಾತ್ರಿ ಆಂಟಿ ಏನು ಕೊಟ್ಟಿದ್ರು, ಬಳೆ ಮತ್ತು ವೀಳ್ಯದೆಲೆ, ಅಡಿಕೆಲೆ, ಬಾಳೆಹಣ್ಣು ಅದೆಲ್ಲ ಏನು ಕೊಟ್ಟಿದ್ರು, ದುಡ್ಡು ಎಲ್ಲ ಅದನ್ನೇ ಸೀರೆ ಮೇಲೆ ಇಟ್ಬಿಟ್ಟು ಅದನ್ನೇ ನಾನು ದೇವ್ರಿಗೆ ಅಂತಲೇ ಪೂಜೆಗಿಟ್ಟೆ. ದೇವ್ರಿಗೆ ಸಲ್ಲಿ ಅಂತ ಅಂದ್ಬಿಟ್ಟು ಏನೋ ಒಂದು ಭಕ್ತಿ ಮತ್ತು ಪ್ರೀತಿ ಅಷ್ಟೇ, ನಮ್ಮಮ್ಮರ ಮನೆಯಿಂದ ಕೊಟ್ಟಿದ್ದು ಅಂತ ಅಂದ್ಬಿಟ್ಟು. ಹಾಗಾಗಿ ಅದೇ ಆಂಟಿ ಕೊಟ್ಟಿರೋ ಬಳೆನೇ ನಾನು ಹಾಕ್ಕೊಂಡು ಸೀರೆ ಏನು ಉಟ್ಕೊಳ್ಳಿಕ್ಕೆ ಹೋಗಲಿಲ್ಲ. ಸೀರೆ ಎಲ್ಲ ಉಟ್ಕೊಂಡು ಇಲ್ಲಿಂದ ಮೈಸೂರಿಗೆಲ್ಲ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಹಂಗೆ ದೇವ್ರ ಹತ್ರನೇ ಇಟ್ಟಿದ್ದೆ. ಯಾವಾಗ
ದೇವ್ರಿಗೆ ಪೂಜೆ ಮಾಡಿ ನಮಸ್ಕಾರ ಹಾಕಿ ಅರ್ಶಿನ ಕುಂಕುಮ ಇಟ್ಕೊಂಡು ಬಳೆ ಹಾಕ್ಕೊಂಡು ನಾನು ಪೂಜೆ ಎಲ್ಲ ಆಯಿತು. ನಾನು ದೇವ್ರಿಗೆ ಅಂತ ಏನೇನು ಎತ್ತಿಟ್ಕೊಂಡಿದ್ದೆ ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಹೊರಟೆ. ಅದಾದಮೇಲೆ ನಮ್ಮ ಮನೆಯವ್ರು ಬಂದು ಲೇಪನು ಮತ್ತು ನನ್ನ ಹಸ್ಬೆಂಡು ಇಬ್ಬರೂ ಪೂಜೆ ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಪೂಜೆ ಮಾಡಲಿಕ್ಕೆ ಅಂತ ಪೂಜೆ ಮಾಡ್ತಾಯಿದ್ರು. ನಾನು ಅಷ್ಟೊತ್ತಿಗೆಲ್ಲ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಬ್ಯಾಗೆಲ್ಲ ಹೊಂದಿಸ್ಕೊತಾ ಇದ್ದೆ. ರಾತ್ರಿ ಎಲ್ಲ ಒಂದು ಕವರ್ ಕಟ್ಟಿ ಇಟ್ಟಿದ್ದೆ ನಾನು, ಬ್ಯಾಗ್ಗಳನ್ನೆಲ್ಲ ಹೊಂದಿಸ್ಕೊಂಡೇ ಇರಲಿಲ್ಲ. ಒಂದೊಂದು ಬ್ಯಾಗು ಎಟ್ಕಲ್ಲ ಮೇಲ್ಗಡೆ ಇರುತ್ತೆ ನನಗೆ. ನಮ್ಮ ಮನೆಯವರು ಮಲ್ಕೊಂಡಿದ್ರಲ್ಲ ನಮ್ಮ ಅಪ್ಪಿ, ಹಂಗಾಗಿ ಅವ್ರು ಬೆಳಗ್ಗೆ ಎದ್ಮೇಲೆ ಅವರು ಎತ್ಕೊಳ್ಳೋಣ ಮೇಲ್ಗಡೆಯಿಂದ, ನನಗೆ ಎಟ್ಕಲ್ವಲ್ಲ ಅಂದ್ಬಿಟ್ಟು ಅವರು ಬೆಳಗ್ಗೆ ಎದ್ದು ಅವ್ರು ಸ್ನಾನ ಮಾಡ್ಕೊಂಬರೋ ತನಕ ಕಾಯ್ತಿದ್ದೆ. ಆಮೇಲೆ ಅವ್ರು ಎತ್ಕೊಟ್ರು. ಸರಿ ನೀವು ಪೂಜೆ ಮಾಡ್ಕೊಳ್ಳಿ, ನಾನೆಲ್ಲ ಸಿದ್ಧತೆ ಮಾಡ್ಕೊತೀನಿ, ಬ್ಯಾಗಲ್ಲಿ ಹಾಕಿ ಎಲ್ಲ ಪ್ಯಾಕ್ ಮಾಡ್ಕೊತೀನಿ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಿದ್ದೆ.
ಪದ್ಮಾಸನಸ್ಥೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶ್ವರಿ ಜಗನ್ಮಾತಾ ಮಹಾಲಕ್ಷ್ಮೀ ನಮಸ್ತೆ. ಸರ್ವಜ್ಞ ಸರ್ವವರದೆ ಸರ್ವದುಷ್ಟ ಭಯಂಕರ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮಸ್ತೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಸೃಷ್ಟಿ ವಿನಾಶನ ಶಕ್ತಿ ಭೂತೆ ಶ್ರೀ ನಾರಾಯಣಿ ನಮಸ್ತೆ.
ಏನಾಯಿತು?
ಓಂ ಭರ್ಗೋ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಿ.
ಈ ನಡುವೆ ಜ್ವರ ಬಂದು ನಮ್ಮ ಫ್ಯಾಮಿಲಿ ಫುಲ್ ಜ್ವರ ಅಂತ ಮಲಗಿರೋದೆ. ನಾನು, ನನ್ನ ಗಂಡ, ನನ್ನ ಮಗು ಮೂರೂ ಜನನೂ ಅಷ್ಟೇ. ಅದರಲ್ಲೂ ಕೆಮ್ಮು ಜಾಸ್ತಿ, ಅದೇ ಶೀತ ಕೆಮ್ಮು ಆಗಿ ಜಾಸ್ತಿ ಜ್ವರ ಅನ್ನೋದಕ್ಕಿಂತ ಕೆಮ್ಮು ಮತ್ತು ಶೀತನೇ ಆಗ್ತಿದ್ದಿದ್ದು. ಅದರಿಂದ ಜ್ವರ ಕೂಡ ಬರ್ತಿತ್ತು. ಅದು ಏನು ಜ್ವರ ಬಂದು ಹೋದ್ರೂ ಅದೇನೋ ಮೈಕೈ ನೋವು, ಆ ತಲೆಭಾರ, ಆ ಸುಸ್ತು ಹೋಗ್ತಾನೆ ಇರಲಿಲ್ಲ. ಒಂಥರ ಏನೋ ಒಂಥರ ನಮಗೆ ನಾವೇ ಭಾರನೇನೋ ಅನ್ನೋ ಥರ ಫೀಲ್ ಆಗೋದು, ಅಷ್ಟು ಬೇಜಾರು ಅನಿಸೋದು, ಸುಸ್ತು ಅನಿಸೋದು, ಏನು ತಿನ್ನಲಿಕ್ಕೂ ಏನು ಕೆಲಸ ಮಾಡಲಿಕ್ಕೂ ಏನಕ್ಕೂ ಮನಸ್ಸಾಗ್ತಿರ್ಲಿಲ್ಲ, ಅಷ್ಟು ಹಿಂಸೆ ಆಗ್ತಿತ್ತು. ಲೇಪನೂ ಕೂಡ 3 ದಿನ ಕಂಟಿನ್ಯೂಸಾಗಿ ಜ್ವರ ಚೆನ್ನಾಗಿ ಬಡಿದ್ಬಿಟ್ಟು ಅವನು ಒಂದು ವಾರ ಫುಲ್ ಸ್ಕೂಲ್ಗೆ ಕಳಿಸ್ಲಿಲ್ಲ. ಆ ಜ್ವರ ಬಂದು ಹೋದರೂ ಮಗುಗೆ ತುಂಬ ಸುಸ್ತಾಗ್ತಿತ್ತು. ಅಮ್ಮ ನನಗೆ ಕಾಲು ನೋವುತ್ತೆ, ಅಮ್ಮ ನಂಗೆ ಸುಸ್ತಾಗ್ತೈತಮ್ಮ, ಅಮ್ಮ ನಂಗೆ ಬಿದ್ದೋಗಂಗೆ ಆಗ್ತೈತೆ ಕಣಮ್ಮ ಅನ್ನೋನು. ಎಲ್ಲ ಫುಲ್ ಕರ್ಕೊಂಡೋಗಿ ಎಲ್ಲ ಏನು ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿದ್ವಿ. ಅದೇ ಇನ್ಫೆಕ್ಷನ್ ಅಂತ ಬಂತು, ಬ್ಲಡ್ಡಲ್ಲಿ ಇನ್ಫೆಕ್ಷನ್ ಆಗಿದೆ ಅಂದ್ಬಿಟ್ಟು. ಹಾಗಾಗಿ ಅದಕ್ಕೆಲ್ಲ ಅದೇನೇನು ಟ್ರೀಟ್ಮೆಂಟ್ ಬೇಕೋ ಎಲ್ಲ ಮಾಡಿಸಿದ್ವಿ, ಸರಿ ಹೋದ. ಆದ್ರೂ ಅವ್ನು ಬಂದು ಅವನಿಗೆಲ್ಲ ನೋಡ್ಕೊಂಡ್ಮೇಲೆ ಮತ್ತೆ ನನಗೆ ಬಂತು ಚಳಿ ಜ್ವರ, ಮೈಕೈ ನೋವು ಅದೆಲ್ಲನೂ. ಅಪ್ಪ ನಿಜ ಅದಂತೂ ಅದು ಹೇಳ್ಕೊಳಕ್ಕಾಗಲ್ಲ ಬಿಡು, ಅದು ಅದಿನ್ನೆಂಥ ಕೆಟ್ಟ ಜ್ವರನೋ ಗೊತ್ತಿಲ್ಲ. ಅದು ಬಂದು ಹೋದ್ಮೇಲೆ ಅದಷ್ಟೇ ಹವಾ ಮೇಂಟೈನ್ ಮಾಡಿಬಿಡ್ತು ನಮಗಂತೂ. ಏನಂದ್ರೆ ಏನೂ ಮಾಡೋಕ್ಕಾಯ್ತಿರ್ಲಿಲ್ಲ. ಅವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಹಿಂದಿನ ದಿನನೂ ನಾವು ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದು ನಾವು ಹಬ್ಬ ಮಾಡಿದ್ದು. ಅಷ್ಟು ಕಷ್ಟ ಅನಿಸ್ಬಿಡ್ತು ಹುಷಾರಿಲ್ದಿರೋ ಕಾರಣ. ಇವಾಗೆಲ್ಲ ಹಂಗೆ ಅಂತ ಎಲ್ಲ ಬರೀ ಯಾವ ಹಾಸ್ಪಿಟ್ಲಲ್ಲೆಲ್ಲ ನೋಡು ಮಕ್ಕಳು ದೊಡ್ಡೋರ್ಗೆ ಎಲ್ರಿಗೂ ಜ್ವರಗಳೇ, ಅದೇ ವೈರಲ್ ಫೀವರ್ ಆಗಿಬಿಟ್ಟಿದೆ. ಇಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಬೇಗ ಹೋಗಲಿಕ್ಕೆ ಆಗಲಿಲ್ಲ, ಜ್ವರ ಎಲ್ಲ ಇದ್ದಿದ್ದಕ್ಕೆ. ಹೋಗೋಣ ಹೋಗೋಣ ಅಂತ ಅಂದ್ರೂ ಹೋಗೋಕ್ಕೆ ಆಗ್ತಾಯಿರಲಿಲ್ಲ. ಅದಕ್ಕೆ ಇವಾಗಲೂ ಏನು ನಾವೇನು ರಿಕವರಿ ಆಗಿರಲಿಲ್ಲ, ಈಗಲೂ ಸುಸ್ತು ಮತ್ತು ಮೈಕೈ ನೋವು ಎಲ್ಲನೂ ಇತ್ತು, ಕೆಮ್ಮಿತ್ತು. ಹಾಗಾಗೂ ಇಲ್ಲ ಹೋಗ್ಬಿಡೋಣ, ಹೆಂಗಿದ್ರು ಗೌರಿ ಹಬ್ಬ ರಜಾ ಕೊಟ್ಟವ್ರೆ, ನಿಮಗೂ ರಜೆ ಇದೆ, ಹೋಗ್ಬಿಡೋಣ ಅಪ್ಪಿ ಅಂತ ಹೇಳ್ಬಿಟ್ಟು ನಾನು ನನ್ನ ಹಸ್ಬೆಂಡನ್ನ ಕರ್ಕೊಂಡು ಹೋದೆ. ಟ್ಯಾಬ್ಲೆಟೆಲ್ಲ ತಗೊಂಡೇ ಹೋದ್ವಿ, ಟ್ಯಾಬ್ಲೆಟೆಲ್ಲ ಕೊಟ್ಟಿದ್ದರು, ತಗೊಂಡೋದ್ವಿ. ಹೆಂಗೋ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಅಲ್ಲೂ ಕೂಡ ಖಾಲಿನೇ ಇತ್ತು ದೇವಸ್ಥಾನ. ನೀವು ಮುಂದೆ ಹೋಗ್ತಾ ವಿಡಿಯೋಸ್ನೆಲ್ಲ ನೋಡ್ಬೋದು, ಎಲ್ಲ ವಿಡಿಯೋಸಲ್ಲೂ ಗೊತ್ತಾಗುತ್ತೆ ದರ್ಶನ ಎಲ್ಲ ಹೆಂಗಾಯಿತು ಅಂತ ಹೇಳ್ಬಿಟ್ಟು.
ಹಂಗೆ ಕಳ್ಳಂಗೆ ಅಲ್ಲ, ಕಳ್ಳ ನೋಡು. ತಡಿ ತಡಿ, ಕೈ ಮುಖ್ಯ ತಡೆಯಪ್ಪ ನಮಗೆ ಕಳ್ಳಂಗೆ. ನಂಗೆ ಗೊತ್ತಿಲ್ಲ.
ಅಷ್ಟೇ ಅಲ್ಲ, ಅಲ್ಲೊಂದು ಇದು ಟವಲ್ ಕೊಡ್ತೀನಿ.
ನಾನು ಹೊಡ್ಸಿಲ್ಲಮ್ಮ.
ನಾವು 6 ಗಂಟೆ ಇಲ್ಲ 7 ಗಂಟೆಗೆ ಮನೆ ಬಿಡಬೇಕು ಅಂದ್ಕೊಂಡ್ವಿ. 8 ಗಂಟೆ ಆಯಿತು ಮನೆ ಬಿಡೋ ಅಷ್ಟೊತ್ತಿಗೆ. ನಾವು ನಂಜನಗೂಡಿಗೆ ಮತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು ಅಂತ ಪ್ಲ್ಯಾನ್ ಇದ್ದಿದ್ದಲ್ವ. ಅಯ್ಯೋ ನಂಜನಗೂಡಿಗೆ ಹೋಗೋಕ್ಕಾಗುತ್ತೋ ಇಲ್ವೋ ಅಲ್ಲಪ್ಪ ಅಂದ್ಕೊಂಡೆ ಹೊರಟ್ವಿ. ಹೋಗ್ತಾ ಇಲ್ಲೇ KR ನಗರದಲ್ಲಿ ಚಾಮುಂಡೇಶ್ವರಿ ಹೋಟೆಲ್ ಇದೆ, ಚಾಮುಂಡೇಶ್ವರಿ ಮೆಸ್ ಅಂತ. ಅಲ್ಲಿ ತಿಂಡಿ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ತಿಂಡಿ ತೊಗೊಂಡ್ವಿ. ಟ್ಯಾಬ್ಲೆಟ್ ಎಲ್ಲ ತಗೊಬೇಕಿತ್ತಲ್ವ, ಹುಷಾರಿರಲಿಲ್ಲ ಅಲ್ವ, ಹಾಗಾಗಿ ಆ್ಯಂಟಿಬಯೋಟಿಕ್ ಕೊಟ್ಟಿದ್ರಲ್ವ, ಹಾಗಾಗಿ ನಾವು ತಿಂಡಿ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಟೆಲಿಗೆ ಬಂದು ತಿಂಡಿ ತಿನ್ಕೊಂಡು ಲೇಪನ್ಗೂ ತಿನ್ನಿಸಿದ್ವಿ. ಇಲ್ಲಿ ಮಜ್ಜಿಗೆ ಕಡಿತಾಯಿದ್ರು. ಇದಕ್ಕೆ ಅದೇನಂತಾರೋ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಮಜ್ಜಿಗೆ ಕಡಿಯೋ ಪಾತ್ರೆ ಇದು, ಉದ್ದು ಕೊಳವೆ ಇದ್ದಂಗೆ ಐತೆ, ಪೈಪ್ ಇದ್ದಂಗೆ. ಅದರಲ್ಲಿ ಅವರು ಅವ್ರ ಮನೆಯಲ್ಲಿ ಹಸು ಹಾಲು ಕೊಡುತ್ತಂತಲ್ಲ, ಅದರಲ್ಲಿ ಮೊಸರು ಮಾಡಿಕೊಂಡು ಹೋಟೆಲ್ಗೆ ಮಜ್ಜಿಗೆ ಕೊಡ್ತಾರಂತೆ ಊಟಕ್ಕೆಲ್ಲ. ಅದನ್ನು ಕಡಿತಾಯಿದ್ರು ಅವರು. ಅದನ್ನೊಂಚೂರು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಂಡ್ವಿ. ಇವಾಗ ನಾವು ಮೈಸೂರಿಗೆ ರೀಚ್ ಆದ್ವಿ. ನಾವು ಒಂದು 8:30 ಇಲ್ಲ 8:15 ಆಗಿತ್ತು ಅನಿಸುತ್ತೆ ನಾವು ಬಸ್ ಹತ್ತಿದಾಗ. 10 ಗಂಟೆಗೆಲ್ಲ ನಾವು ಚಾಮುಂಡಿ ಬೆಟ್ಟದಲ್ಲಿದ್ವಿ. ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಬಂದು, ಅಂದರೆ ಬೈಕಲ್ಲಿ ಬರಲಿಲ್ಲ, ಬಸ್ನಲ್ಲೇ ಬಂದ್ವಿ.
ಬಸ್ಸು ಬೆಟ್ಟದ ಹತ್ರ ಬರ್ತಾ ಬರ್ತಾ ಒಂದು ಕಡೆ ಗಾಬರಿ ಆಗ್ತಾಯಿತ್ತು. ಅಯ್ಯೋ ಎಷ್ಟು ಕ್ಯೂ ಇರುತ್ತೋ, ಇವತ್ತು ಹಬ್ಬ ಬೇರೆ, ಏನಪ್ಪ ಮಾಡೋದು, ನಂಗೆ ನಿಂತ್ಕೊಳ್ಳೋಕೆ ಆಗುತ್ತಾ, ನಂಗೆ ಇಷ್ಟೊಂದು ಸುಸ್ತಾಗ್ತಿದೆ, ತಲೆಯೆಲ್ಲ ತಲೆಭಾರ, ಕೆಮ್ಮು ಕೆಮ್ಮಿ ಕೆಮ್ಮಿನೇ ಒಂಥರ ತಲೆಯೆಲ್ಲ ನೋವು ಬರೋದು. ಶೀತ ಬೇರೆ ಆಗಿತ್ತಲ್ವ, ಜ್ವರ ಬೇರೆ ಇತ್ತು, ಮೈಕೈ ನೋವೆಲ್ಲ ಇತ್ತು, ಏನಪ್ಪ ಮಾಡೋದು, ಅಷ್ಟು ಜನದಲ್ಲಿ ನಂಗೆ ನಿಂತ್ಕೊಳ್ಳೋಕ್ಕಾಗುತ್ತಾ ಅಂದ್ಕೊಂಡೇ ಹೋದೆ. ನಿಜ ನನ್ನ ಕೂಗು ದೇವ್ರಿಗೆ ಕೇಳಿಸ್ಬಿಟ್ಟಿದೆ ಅನಿಸುತ್ತೆ. ತಾಯಿ ಜಗದೀಶ್ವರಿ ಒಳ್ಳೇದು ಮಾಡ್ತು. ಅಲ್ಲಿ ಜನನೇ ಇರಲಿಲ್ಲ, ಬೇಗ ಬೇಗ ಪಾಸ್ ಆಗ್ತಾನೇ ಇದ್ದರು, ಕ್ಯೂನಲ್ಲೇ ಬಿಟ್ಟಿರಲಿಲ್ಲ. ಒಂದು ಸ್ವಲ್ಪ ದೂರ ಅಷ್ಟೇ ಕ್ಯೂ ಇದ್ದಿದ್ದು.
ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಬರುವಾಗಲೇ ಹೂ ತೊಗೊಳ್ಳಿ, ಪೂಜೆ ಸಾಮಾನು ತೊಗೊಳ್ಳಿ, ಹಣ್ಣು ಕಾಯಿ ತೊಗೊಳ್ಳಿ, ಹಣ್ಣು ಕಾಯಿ ತೊಗೊಳ್ಳಿ ಅಂತ ಕೇಳ್ತಾಯಿದ್ರು. ನಾವೆಲ್ಲರಿಗೂ ಹೇಳ್ಕೊಂಬರ್ತಿದ್ವಿ, ನಾವೆಲ್ಲ ತೊಗೊಂಬಂದಿದ್ದೀವಿ, ನಾವೆಲ್ಲ ಮನೆಯಲ್ಲೇ ತೊಗೊಂಬಂದಿದ್ದೀವಿ ಅಂತ. ಕೊನೆಗೆ ಸಾವಂತಿಗೆ ಹೂವು ಒಂದು ಮಾರು ತೊಗೊಂಬಂದಿದ್ನ, ಅದು ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ, ಮರ್ತೇ ಹೋಗಿತ್ತು. ಹಂಗಾಗಿ ಇಲ್ಲಿ ಕಮಲದ ಹೂವು ತೊಗೊಂಡೆ. ಇಷ್ಟಕ್ಕೆ 80 ರೂಪಾಯಿನೋ ಹೇಳಿದ್ರು. ಬೇರೆದೆಲ್ಲ ಇನ್ನೂ ಜಾಸ್ತಿ ಹೇಳಿದ್ರು. ಸಾಕು ಬಿಡು ಕಮಲದ ಹೂವನೇ ಅಂತ ಹೇಳ್ಬಿಟ್ಟು ಕಮಲದ ಹೂವು ಒಂದು ತೊಗೊಂಡ್ವಿ. ಇವಾಗ ಇಲ್ಲೇನು ಬಂದ್ವಿ, ಈ ಲೈನ್ ಅಷ್ಟೇ, ಈ ಲೈನಿಂದ ಡೈರೆಕ್ಟು ದೇವಸ್ಥಾನದ ಒಳಗಡೆ ಬಿಟ್ಟರು. ಅಲ್ಲಿ ಇನ್ನೂ ಸುತ್ತಕೊಂಡೆಲ್ಲ ಹೋಗ್ತಾರೆ ಜನ ಎಲ್ಲ ಇದ್ದರೆ ಅಲ್ಲೆಲ್ಲ ಒಳಗಡೆ ಸುತ್ತಕ್ಕೆ ಬಿಡ್ತಾರೆ ಕ್ಯೂನಲ್ಲಿ. ಅದು ಸುತ್ತಕ್ಕೆಲ್ಲ ಬಿಟ್ಟಿರಲಿಲ್ಲ, ಜನ ಕಡಿಮೆ ಇದ್ದಿದ್ದರಿಂದ ಆ ಲೈನಿಂದ ಡೈರೆಕ್ಟು ನಾವು ದೇವಸ್ಥಾನದೊಳಗೆ ಬಂದ್ವಿ. ಆದರೆ ವಿಡಿಯೋ ಎಲ್ಲ ಮಾಡ್ಕೊಳಂಗಿಲ್ಲ, ಎಲ್ಲ ಫುಲ್ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ವಿಡಿಯೋ ಎಲ್ಲ ಮಾಡ್ಕೊಳ್ಳೋಂಗಿಲ್ಲ ಅಂತ ಹೇಳ್ಬಿಟ್ಟು.
ಮೊದಲೆಲ್ಲ ವಿಡಿಯೋ ಮಾಡ್ಕೊಬೋದಿತ್ತು, ಏನೋ ಗೊತ್ತಿಲ್ಲ, ಈ ಸರಿ ಹೋದಾಗ ಎಲ್ಲ ಬೋರ್ಡೆಲ್ಲ ಹಾಕಿದ್ರು. ಸುಮ್ಮನೆ ಏನಕ್ಕೆ ರಿಸ್ಕ್ ತೊಗೊಳ್ಳೋದು ಅಂದ್ಬಿಟ್ಟು ನಾವು ವಿಡಿಯೋಗಳು ಮಾಡ್ಕೊಳ್ಳಿಲ್ಲ. ಇಲ್ಲಿ ಆಚೆ ಎಲ್ಲ ದರ್ಶನ ಮಾಡ್ಕೊಂಡು ಆಚೆ ಬಂದಮೇಲೆ ಎಲ್ಲರೂ ಫೋಟೋಸು ಮತ್ತು ವಿಡಿಯೋಸ್ ಮಾಡ್ಕೊತಿದ್ರು. ನಾವು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದಿಷ್ಟು ವಿಡಿಯೋ ಮಾಡ್ಕೊಂಡ್ವಿ. ಸೀರೆನ ಇಲ್ಲಿ ಆಚೆನೇ ಕೊಡಬೇಕಿದ್ದಿದ್ದು. ಇಲ್ಲಿ ಗ್ರೀನ್ ಕಲರ್ ಕವರ್ ಕೊಟ್ಟಿದ್ದಾರಲ್ಲ, ಇದು ಅಲ್ಲೇ ಕೊಟ್ಟರು. ದೇವ್ರದ್ದು ಅಲ್ಲಿ ಏನಿದೆ ಅಲ್ಲಿ ಒಳಗಡೆ ಗರ್ಭಗುಡಿ ಹತ್ರ ಅಲ್ಲಿ ಕೊಟ್ಟಿದ್ದದು, ನಮಗೆ ಅಂತ ಕೊಡ್ತಾರೆ ಅದನ್ನು.
ಹಣ್ಣು ಕಾಯಿ ಎಲ್ಲ ತೊಗೊಂಡೋಗಿ ಒಳಗಡೆ ಎಲ್ಲ ದೇವ್ರ ಹತ್ರ ಅದೇನು ಮಾಡಬೇಕೋ ಮಾಡಿ, ಹೊರಗಡೆ ಇದನ್ನು ಕೊಡಿ, ಅಲ್ಲಿ ಇಸ್ಕೊತಾರೆ, ಸೇವಾ ಕೌಂಟರ್ ಅಂತ ಇದೆ ಅಲ್ಲಿದೆ, ಅಲ್ಲಿ ಕೊಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಅಲ್ಲಿ ಬಂದು ಅಲ್ಲಿ ಸೀರೆ ಎಲ್ಲ ಕೊಟ್ಟು ನಮಗೆ ಅಂತ ಇದನ್ನು ಏನೋ ಅರ್ಶಿನ ಕುಂಕುಮ ಬ್ಲೌಸ್ ಪೀಸ್ ಎಲ್ಲ ಪಾಕೆಟ್ ಕೊಟ್ಟಿದ್ರಲ್ಲ, ಹಾಗೆ ಕುಂಕುಮನೂ ಕೊಟ್ಟಿದ್ದರು. ಅದನ್ನು ಕೂಡ ನಾವು ಹಣೆಗೆಲ್ಲ ಹಚ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ದರ್ಶನ ಮಾಡಿಕೊಂಡು. ನನಗಂತೂ ಖಾಲಿ ಇದ್ದಿದ್ದಕ್ಕೆ, ದೇವಸ್ಥಾನ ಖಾಲಿ ಇದ್ದಿದ್ದಕ್ಕೆ ನನಗೆ ಶಾಕ್ ಆಗೋಯ್ತು, ಹಬ್ಬದ ದಿನ ಎಷ್ಟೊಂದು ಜನ ಖಾಲಿ ಇದ್ದಾರಲ್ಲ ಅಂತ. ಆದರೆ ಆಮೇಲೆ ಆಮೇಲೆ ಜನ ಬಂದರು. ನಾವಿನ್ನೂ 12 1 ಗಂಟೆ ತನಕ ಅಲ್ಲೇ ಇದ್ವಿ. ಆಮೇಲೆ ಆಮೇಲೆ ಸಿಕ್ಕಾಪಟ್ಟೆ ಜನ ಬಂದರು. ನಾವು ಸ್ವಲ್ಪ ಬೇಗ ಬಂದಿದ್ದು ಒಳ್ಳೇದಾಯಿತು ಅನ್ನಿಸ್ತು. ಅಂದರೆ ಚೆನ್ನಾಗಿ ದರ್ಶನ ಆಯಿತು. ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ, ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದು ಇಷ್ಟು ಬೇಗ ದರ್ಶನ ಆಗಿದ್ದಕ್ಕೆ ಭಾಳ ಖುಷಿ ಆಗೋಯಿತು.
ಚಾಮುಂಡಿ ಬೆಟ್ಟದಲ್ಲೆಲ್ಲ ದರ್ಶನ ಆಯಿತು, ಊಟ ಸಿಕ್ತು, ಪ್ರಸಾದ ಅದು ಕೂಡ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಂಗಡಿ ಸಾಲಲ್ಲೆಲ್ಲ ಓಡಾಡ್ಕೊಂಡು ಬಂದು ಏನಾದರೂ ಅದು ಇದು ಸ್ವಲ್ಪ ತಗೊಂಡು ನಾವು ಮೈಸೂರಿಗೆ ರೀಚ್ ಆದ್ವಿ. ಅಲ್ಲಿಂದ ನಾವು ಏನು ನಂಜನಗೂಡಿಗೆ ಬಸ್ ಹತ್ತಿದ್ವಿ. ಅದು ಕೂಡ ಬಸ್ ಹೊರಟಿರಲಿಲ್ಲ ಇನ್ನು. ಅದು ಕೂಡ 1 ಅವರ್ಗೆಲ್ಲ ಹೋಯ್ತು. ನಾವು 2:30ಗೇನೋ ದೇವಸ್ಥಾನಕ್ಕೆ ಹೋದ್ವಿ. ಆದರೆ ದೇವಸ್ಥಾನ ಕ್ಲೋಸ್ ಮಾಡಿಬಿಟ್ಟಿದ್ರು, 4 ಗಂಟೆಗೆ ಓಪನ್ ಅಂತ ಹೇಳಿದ್ರು. ಹಂಗಾಗಿ 4 ಗಂಟೆವರೆಗೂ ಅಲ್ಲೇ ಇದ್ವಿ. ನಾವು ಹೋಗೋಷ್ಟೊತ್ತಿಗೆ ಒಂದು 2:45 ಆಗಿತ್ತು ದೇವಸ್ಥಾನದ ಹತ್ರ ಹೋಗೋಷ್ಟೊತ್ತಿಗೆ. ಬಸ್ ಸ್ಟ್ಯಾಂಡಿಂದ ಇಳಿದು ಅಲ್ಲಿಂದ ನಾವು ಆಟೋದಲ್ಲಿ ಹೋಗಿ ಅಲ್ಲಿ ದೇವ್ರಿಗೆ ಪೂಜೆ ಸಾಮಾನೆಲ್ಲ ತೊಗೊಂಡು ಅಲ್ಲಿಂದ ನಾವು ದೇವಸ್ಥಾನದೊಳಗೆ ಹೋದ್ವಿ. ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ಅಂದರೆ ಪೂಜೆ ಮಾಡಿಸೋರ್ಗಿಂತ ಅಲ್ಲಿ ಇವತ್ತು ಗೌರಿ ಹಬ್ಬ ಅಲ್ವಾ, ಬಾಗ್ನ ಕೊಡ್ತಾರಲ್ಲ ಅಲ್ಲಿ, ನನಗೆ ಅದ್ರ ಬಗ್ಗೆ ಏನು ನಂಗೆ ಅಷ್ಟು ಗೊತ್ತಿಲ್ಲ. ಅಲ್ಲಿ ಏನೋ ಗೌರಮ್ಮನೆಲ್ಲ ಮಾಡಿ ಅಲ್ಲೆಲ್ಲ ಹೋಗಿ ಅಲ್ಲಿ ಪೂಜೆ ಮಾಡಿ, ಅದು ಗೌರಮ್ಮದೇನಿರುತ್ತೆ ಅಲ್ಲೆಲ್ಲ ಪೂಜೆ ಮಾಡಿ ಅಲ್ಲೆಲ್ಲ ಬಾಗ್ನ ಕೊಟ್ಟು ಎಲ್ರಿಗೂ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಏನೋ ಸಂಭ್ರಮ ಮಾಡ್ತಾಯಿದ್ರು, ಒಂದು ಆಚರಣೆ ಮಾಡ್ತಿದ್ರು. ಅದನ್ನೆಲ್ಲ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಮ್ಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಅಲ್ಲೆಲ್ಲ ಏನು ಮಾಡಿದ್ದಾರೆ ಅಂತ. ಅಲ್ಲಂಗೂ ಕೇಳಿದೆ ಏನದು ಏನು ಎತ್ತ ಅಂತ. ಅವಾಗ ಅವರು ಇಲ್ಲಿ ಗೌರಿ ದೇವರಿದೆ, ಹಾಗಾಗಿ ಅದು ಪೂಜೆ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಅದೇನು ಅಂತಂದರೆ ಇವಾಗ ತೋರಿಸ್ತೀನಿ ನೋಡಿ, ಇವಾಗ ಬರುತ್ತೆ ಅದು ವಿಡಿಯೋ. ಅದು ಫುಲ್ ಗುಡ್ಡೆ ಥರ ಮಾಡಿಬಿಟ್ಟಿದ್ದಾರೆ. ಪೂಜೆ ಮಾಡಿ ಪೂಜೆ ಮಾಡಿ ಹೂವು ಮತ್ತು ಬಾಳೆಹಣ್ಣು ಎಲೆ ಅಡಿಕೆ ಎಲ್ಲ ಹಾಕಿ ಒಂದು ದೊಡ್ಡ ರಾಶಿ ಥರ ಮಾಡಿಬಿಟ್ಟಿದ್ದಾರೆ ನೋಡಿ. ಇಲ್ಲಿ ರಾಶಿ ಮುಂದೆ ನಿಂತ್ಕೊಂಡಿದ್ದಾರೆ. ಅದರೊಳಗೆ ಗೌರಮ್ಮ ಐತಂತೆ. ಅದು ಫಸ್ಟು ಸ್ಟಾರ್ಟಿಂಗ್ ಹೆಂಗಿರುತ್ತೋ ನಂಗೆ ಗೊತ್ತಿಲ್ಲ. ಈ ಥರ ದೇವರು ಇತ್ತು. ಅದಕ್ಕೆ ನಾನು ಇದೆಲ್ಲ ಏನು ಅಂತ ಕೇಳಿದೆ. ಅವ್ರು ಹಿಂಗೆ ಅಂತ ಹೇಳಿದ್ರು. ನಾನು ಕೂಡ ಅರ್ಶಿನ ಕುಂಕುಮ ತೊಗೊಂಡು ನಮಸ್ಕಾರ ಮಾಡಿಕೊಂಡು, ಇನ್ನೂ ದೇವಸ್ಥಾನ ತೆಗಿಯೋದು ಲೇಟ್ ಇತ್ತಲ್ವ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂದ್ಬಿಟ್ಟು ಇವರೆಲ್ಲ ಏನೇನು ಆಚರಣೆ ಮಾಡ್ತಾರೆ ಅನ್ನೋದೆಲ್ಲ ನೋಡಿ ಸ್ವಲ್ಪ ವಿಡಿಯೋ ಮಾಡ್ಕೊತಾ ಇದ್ದೆ ಹಂಗೆ.
ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ.
ಇನ್ನು ಇಲ್ಲೂ ನಂಜನಗೂಡಲ್ಲೂ ಕೂಡ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. 4 ಒಂದು 3:45ಗೆಲ್ಲ ಬಂದರು ಐನೂರು. ಬೇಗ ಬಾಗಿಲು ತೆಗೆದು ಎಲ್ರಿಗೂ ದರ್ಶನ ಆಗೋಂಗೆ ಅವಕಾಶ ಮಾಡಿಕೊಟ್ರು. ಜನ ಸ್ವಲ್ಪ ಬಂದಿದ್ದರು, ವೆಯ್ಟ್ ಮಾಡ್ತಿದ್ರಲ್ವ, ಆಮೇಲೆ ಆಮೇಲೆ ಜನ ಇದ್ದರು, ಚೆನ್ನಾಗಿ ದರ್ಶನ ಆಯಿತು. ಅಲ್ಲಿಂದ ನಾವು ದೇವಸ್ಥಾನ ಎಲ್ಲ ಸುತ್ತಲೂ ಎಲ್ಲ ಫೋಟೋಸ್ ಮತ್ತು ವಿಡಿಯೋಸ್ ಎಲ್ಲ ತಗೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು. ಮನೆ ಕಡೆ ಹೊರಡೋಣ ಅಂದ್ಬಿಟ್ಟು ಬಸ್ ಹತ್ತಿದ್ವಿ. ಅಲ್ಲಿಂದ ಮೈಸೂರಿಗೆ ಬಂದು ಮೈಸೂರಿಂದ KR ನಗರಕ್ಕೆ ಬಸ್ ಹತ್ತಿದ್ದೀವಿ. ಲೇಪನು ಪಾಪ ಅವನಿಗೂ ಸಾಕಾಗಿರುತ್ತಲ್ವ, ಬಸ್ಸಲ್ಲಿ ಓಡಾಡಿದ್ರು ನಮಗೆ ಸಾಕಾಗುತ್ತೆ, ಅಂಥದ್ದು ಮಕ್ಳಿಗೆ ಸಾಕಾಗಲ್ವಾ? ಹಂಗಾಗಿ ಪಾಪ ಅದು ಮಲ್ಕೊಂಬಿಡ್ತು. ನಾವು ಸೀಟು ಲಾಂಗ್ ಸೀಟು ಯಾರೂ ಇರಲಿಲ್ಲ ಅಲ್ವಾ, ಬಸ್ ಖಾಲಿ ಇತ್ತಲ್ಲ, ಲಾಂಗ್ ಸೀಟ್ ಇತ್ತಲ್ಲ, 3 ಸೀಟಲ್ಲಿ ಕೂತ್ಕೊಂಡು ಮಗುನ ನೀಟಾಗಿ ಮಲಗಿಸ್ಕೊಂಡ್ವಿ, ಆರಾಮಾಗಿ ಮಲ್ಕೊಂಡ್ಲಿ ಅಂದ್ಬಿಟ್ಟು.
ಆದರೆ ಬಸ್ಸಲ್ಲಿ ಓಡಾಡೋದು ಎಷ್ಟು ಕಷ್ಟ ಅಲ್ವಾ? ನನಗಂತೂ ಎಲ್ಲ ಥರ ಎಕ್ಸ್ಪೀರಿಯೆನ್ಸ್ ಆಗ್ಬಿಟ್ಟಿದೆ ನೋಡಿ. ಇವಾಗ ನೀವು ನೋಡ್ಬೋದು ಎಷ್ಟು ಜನ ಇದ್ದಾರೆ ಇಲ್ಲಿ ಅಂತ. ನೋಡಿ, ಇಷ್ಟು ಜನದಲ್ಲಿ ಮಕ್ಕಳು ಮರಿ ಕಟ್ಕೊಂಡು ಲಗೇಜ್ ಕಟ್ಕೊಂಡು ಹೆಂಗಪ್ಪ ಬಸ್ ಕತ್ತೋದು ಅನಿಸುತ್ತೆ. ನಿಜ ನಾನೇನ ಜಾಗದಲ್ಲಿದ್ದರೆ ಇನ್ನೊಂದೆರಡು ಬಸ್ ಹೋದ್ರೂ ಪರವಾಗಿಲ್ಲ, ಇಲ್ಲ ಕುತ್ಕೊಂಬಿಡೋಣ ಅಂದ್ಬಿಟ್ಟು ಅಲ್ಲೇ ಕುತ್ಕೊಂಡ್ಬಿಡ್ತಿದ್ದೆ. ಅಟ್ಲೀಸ್ಟ್ ನಿಂತ್ಕೊಳ್ಳೋಕನ ಜಾಗ ಸಿಕ್ಕಿದ್ರೆ ಸಾಕು ಅನಿಸ್ಬಿಡುತ್ತೆ. ಈ ಥರ ರಶ್ ಆದಾಗ ಅಷ್ಟು ಹಿಂಸೆ ಆಗ್ತಿರುತ್ತೆ. ಏನೋ ಒಂದು ಸ್ವಲ್ಪ ನಿಂತ್ಕೊಳ್ಳೋಕೆ ಸ್ವಲ್ಪ ಉಸಿರಾಡೋಕೆ ಜಾಗ ಸಿಕ್ಕಿದ್ರೆ ಸಾಕಪ್ಪ ಅನ್ನೋ ಥರ. ನಮ್ಮ ಬಸ್ಸು KR ನಗರ ಕಡೆ ಹೊರಡ್ತು. KR ನಗರಕ್ಕೆ ಹೋಗುವಾಗೆಲ್ಲ ಈ ಥರ ಅರಮನೆ ಮುಂದೆ ಹೋಗುತ್ತೆ. ನಾನು ಅದು ಹೋಗುವಾಗೆಲ್ಲ ಒಂದು ವಿಡಿಯೋ ಮಾಡಿಕೊಂಡೇ ಹೋಗೋದು, ನಂಗೆ ಅದೇನೋ ಒಂದು ಖುಷಿ. ನಾವೀಗ ಮನೆಗೆ ರೀಚ್ ಆದ್ವಿ. ಮನೆಗೆ ಬಂದಮೇಲೆ ಅಂದರೆ ಮನೆಗೆ ಬಂದಾಗ 7 ಗಂಟೆ ಆಗಿತ್ತು.
ಅಲ್ಲಿಂದ ಬಂದಮೇಲೆ ಏನಾದರೂ ಹೊಟ್ಟೆಗೆ ಮಾಡ್ಕೊಳ್ಳೇಬೇಕಲ್ಲ ಊಟನ, ಹಂಗಾಗಿ ಸಿಂಪಲಾಗಿ ಏನಾದರೂ ಉಪ್ಪಿಟ್ಟು ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ನಾನೇ ಮಾಡ್ತೀನಿ ಅಂತ ಹೇಳಿದ್ರು.
ಇಬ್ಬರು ಬೇಗ ಬೇಗ ಈರುಳ್ಳಿ, ಟೊಮೊಟೊ ಮತ್ತು ಉಪ್ಪಿಟ್ಟಿಗೆಲ್ಲ ಏನೇನು ತರಕಾರಿ ಬೇಕೋ ಎಲ್ಲ ಹಚ್ಕೊಂಡು ಬೇಗ ಬೇಗ ಉಪ್ಪಿಟ್ಟು ಮಾಡಿ, ಉಪ್ಪಿಟ್ಟಿಗೆ ಈ ಥರ ನಿಂಬೆಹಣ್ಣು ಹಿಂಡ್ಕೊಂಡು ತಿನ್ನೋಕ್ಕೆ ನಮ್ಮ ಹಸ್ಬೆಂಡಿಗೆ ತುಂಬ ಇಷ್ಟ. ಹಂಗಾಗಿ ನಾನು ಊರಿಗೆ ಹೋಗಿದ್ದೆ ಅಲ್ವ, ನಮ್ಮಮ್ಮ ನಿಂಬೆಹಣ್ಣೆಲ್ಲ ಕೊಟ್ಟು ಕಳಿಸಿತ್ತು. ನಿಂಬೆಹಣ್ಣು ಎಳ್ಳಿಕಾಯಿ ಎಲ್ಲ ಜಾಸ್ತಿನೇ ಇತ್ತು. ನಿಂಬೆಹಣ್ಣು ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ನಿಂಬೆಹಣ್ಣೆಲ್ಲ ಹಿಂಡಿ, ನಿಂಬೆಹಣ್ಣು ಮಾತ್ರ ಹಿಂಡಿದ್ದು, ಎಳ್ಳಿಕಾಯಿ ಹಿಂಡಲಿಲ್ಲ. ನಿಂಬೆಹಣ್ಣು ಹಿಂಡ್ಕೊಂಡು ಉಪ್ಪಿಟ್ಟು ತಿನ್ಕೊಂಡು ಅಲ್ಲೆಲ್ಲ ಓಡಾಡ್ಕೊಂಬಂದಿದ್ದಕ್ಕೆ ತುಂಬ ಸಾಕಾಗಿತ್ತು, ಮಲ್ಕೊಂಡು. ನೆಕ್ಸ್ಟ್ ಡೇನೇ ಗಣಪತಿ ಹಬ್ಬ ಅಲ್ವಾ, ಹಂಗಾಗಿ ಗಣಪತಿ ಹಬ್ಬಕ್ಕೆಲ್ಲ ಮತ್ತೆ ವಾರ ಎಲ್ಲ ಮಾಡಬೇಕಲ್ವ. ವಾರ ಎಲ್ಲ ಬೆಳಗ್ಗೆನೇ ಆಯಿತು, 8:30 ಅಷ್ಟೊತ್ತಿಗೆ ವಾರ ಎಲ್ಲ ಮಾಡಿದೆ. ಇವು ಲೇಪನ್ನು ಅವರಪ್ಪ ಸ್ಕೂಲ್ಗೆ ಹೊರಟಿದ್ರು, ಸ್ಕೂಲಲ್ಲಿ ಗಣಪತಿ ಇಡ್ತಾರೆ ಅಂತ ಹೇಳ್ಬಿಟ್ಟು, ಹಂಗಾಗಿ ನಾನು ಬೇಗ ಹೊರಡ್ತೀನಿ, ನಂಗೆ ತಿಂಡಿ ಬೇಡ, ಅಲ್ಲಿಗೆ ಹೋಗ್ತೀನಿ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಬೇಗ ಬೇಗ ಪೂಜೆ ಮಾಡಿದೆ. ಇವನು ಹೋಗೋದ್ರೊಳಗೆ ನನಗೆ ಗಣಪತಿ ಚಿತ್ರ ಬಿಡಿಸ್ಕೊಡಪ್ಪ, ನಾನು ಡ್ರಾಯಿಂಗ್ ಮಾಡಬೇಕು, ಪೇಂಟಿಂಗ್ ಮಾಡಬೇಕು, ಕಲರ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿಸ್ಕೊತಾ ಇದ್ದ. ಸರಿ ಆಯಿತು ಅಂದ್ಬಿಟ್ಟು ಅವನಿಗೂ ಬೇಗ ಸ್ನಾನ ಮಾಡಿಸಿ ಬಿಟ್ಟೆ. ಅವನು ದೇವ್ರಿಗೆಲ್ಲ ಕಲರ್ ಮಾಡ್ತಿದ್ದಾನೆ. ಅವರಪ್ಪ ಬರ್ಕೊಟ್ಬಿಟ್ರು, ಅವ್ರು ಸ್ಕೂಲ್ಗೆ ಹೋದರು, ಮಧ್ಯಾಹ್ನ ಆಗುತ್ತೆ ಬರೋದು ಅಂತ ಹೇಳ್ಬಿಟ್ಟು. ನಮಗೆ ನೆನ್ನೆಲೆಲ್ಲ ಓಡಾಡಿದ್ವಾ, ಇನ್ನೂ ನನಗೆ ಅದು ನಿದ್ದೆನೂ ಅರ್ದಿರಲಿಲ್ಲ, ಹುಷಾರಿಲ್ಲದಕ್ಕೋಸ್ಕರ ಇನ್ನೂ ಮೈಯೆಲ್ಲ ಭಾರ ಅನ್ನಿಸ್ತಾ ಇತ್ತು. ಏನಪ್ಪ ಮಾಡೋದು ಅಂತ ಅಂದ್ಬಿಟ್ಟು ಏನೋ ಒಂದು ಸ್ವಲ್ಪ ತಿಂಡಿ ಮಾಡ್ಕೊಂಡು ತಿಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಮಲ್ಕೊಂಬಿಟ್ವಿ ನಾವು.
ಮತ್ತು 2 ಗಂಟೆಗೆ ಸಂಜೆಗೆ ನೈವೇದ್ಯ ಮಾಡೋಣ ಅಂದ್ಬಿಟ್ಟು ಮತ್ತೆ ಸ್ನಾನ ಮಾಡಿ ಗಣಪತಿ ದೇವ್ರಿಗೆ ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಕರ್ಗಡ್ಬು ಮಾಡೋಣ ಅಂದ್ಬಿಟ್ಟು ನಮ್ಮ ಮಧುಗಿರಿ ಸ್ಟೈಲು, ನಮ್ಮ ಅತ್ತೆ ಮನೆ ಕಡೆ <laughs> ಸ್ಪೆಷಲ್ ಇದೇನೆ, ಕರ್ಗಡ್ಬು ಮಾಡೋಣ ಅಂದ್ಬಿಟ್ಟು ಇಬ್ಬರು ಸೇರಿ ಕರ್ಗಡ್ಬು ಮಾಡಿದ್ವಿ. ಹೆಲ್ಪಿಗೆ ಮಾಡಿಕೊಡ್ಬೇಕಲ್ವ, ನಾನು ತಲೆನೋವು ಅಂತ ಬೇರೆ ಇದು ಮಾಡ್ತಾಯಿದ್ನಲ್ವ, ಹಂಗಾಗಿ ಇಬ್ಬರು ಮಾಡೋಣ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿ
ಅಡುಗೆ ಮಾಡ್ತಿದ್ವಿ. ಕರ್ಗಡುಬು ಒಂದೇ ಮಾಡಿದ್ದು. ಸ್ವೀಟ್ ಮಾಡಬೇಕು ಏನಾದರೂ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಸಂಜೆ ದೇವರಿಗೆ ಎಡೆ ಇಟ್ಟಾದ್ರೂ ಮಾಡಬೇಕಲ್ವಾ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಅಂತ ಎಲ್ಲ ಹೊಂದಿಸ್ಕೊತಾ ಇದ್ವಿ, ರೆಡಿ ಮಾಡ್ತಾಯಿದ್ವಿ. ಅವರು ಎಲೆ ಹೊಸ್ಕೊಡ್ತಾಯಿದ್ರು, ನಾನು ಎಲ್ಲ ಪಾಕ ತೆಗೆದು ಕಾಯಿ ಹೋಳಿಗೆ ಮಾಡಿದೆ. ಕಾಯಿಗಳಿದ್ವಲ್ಲ ನಿನ್ನೆ ಚಾಮುಂಡಿ ಬೆಟ್ಟಕ್ಕೆ ಮತ್ತು ನಂಜನಗೂಡಿಗೆಲ್ಲ ಹೋಗಿ ಬಂದಿದ್ದು, ತೆಂಗಿನಕಾಯಿಗಳು ಸುಮಾರು ತೆಂಗಿನಕಾಯಿ ಇತ್ತು. ಹಂಗಾಗಿ ಅದೆಲ್ಲ ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ಕಾಯಿದ್ರಲ್ಲೇ ಹೋಳಿಗೆ ಹೂರಣ ಮಾಡಿ ನಾನು ಅದನ್ನೇ ಕರ್ಜಿಕಾಯಿ ಥರ, ಅಂದರೆ ಇದನ್ನು ನೋಡಲಿಕ್ಕೆ ಕರ್ಜಿಕಾಯಿ ಅಂತಾರೆ, ಆದರೆ ಇದು ಕರ್ಗಡುಬು. ಮಧುಗಿರಿ ಕಡೆ, ಶಿರಾ ಮಧುಗಿರಿ ಸೈಡೆಲ್ಲ ಜಾಸ್ತಿ ಮಾಡ್ತಾರೆ ಇದನ್ನು ಕರ್ಗಡುಬು ಅಂತ. ಒಬ್ಬಟ್ಟೆನೆ, ನಾವು ಒಬ್ಬಟ್ಟನ್ನ ತಟ್ಟಿ ಮಾಡ್ತೀವಲ್ಲ ಅದೇ ಥರ ಇದು ಎಣ್ಣೆಗೆ ಹಾಕಿ ಕರೀತಾರೆ. ಅದು ನೋಡಲಿಕ್ಕೆ ಕರ್ಜಿಕಾಯಿ ಥರ ಇರ್ತೈತೆ, ಬಟ್ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಮತ್ತು ಕಾಯಿ ಹಾಲು, ಬೆಲ್ಲದ ಹಾಲು ಈ ಥರ ಎಲ್ಲ ಹಾಕ್ಕೊಂಡು ತಿಂತಾರೆ, ಚೆನ್ನಾಗಿರುತ್ತೆ. ನಾನು ಬೆಲ್ಲದಲ್ಲೆಲ್ಲ ಏನು ಮಾಡಿರಲಿಲ್ಲ, ಇದು ಕರ್ಜಿಕಾಯಿ ಥರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ದೇವ್ರ ಎಡೆಗಿಡಲಿಕ್ಕೆ ಅಂದ್ಬಿಟ್ಟು ಒಂದಷ್ಟು ಕರಿದು ಎತ್ತಿಟ್ಕೊತಾ ಇದ್ದೆ. ಆಮೇಲೆ ಲೇಪ ನಾನು ತಿಂತೀನಿ ಅಂತ ಹೇಳ್ದ. ಆಮೇಲೆ ದೇವ್ರಿಗೆ ಎತ್ತಿಟ್ಕೊಂಡ್ಮೇಲೆ ಅವನಿಗೂ ಕೂಡ ಹಾಕ್ಕೊಟ್ಟೆ, ತಿನ್ನು ಬಂಗಾರಿ ಅಂತ ಹೇಳ್ಬಿಟ್ಟು ಅವನಿಗೂ ತಿನ್ಲಿಕ್ಕೆ ಕೊಟ್ಟೆ. ಅದಾದಮೇಲೆ ನಮ್ಮ ಹಸ್ಬೆಂಡೇ ಪೂಜೆ ಮಾಡಿದ್ರು ಸಂಜೆ. ಅವರು ಬೆಳಗ್ಗೆ ಮಾಡಿರಲಿಲ್ಲ ಅಲ್ವಾ, ನಾನೇ ಪೂಜೆ ಮಾಡ್ತೀನಿ ಅಂದರು. ಸರಿ ಆಯಿತು ಮಾಡಿ ಅಂತ ಹೇಳ್ಬಿಟ್ಟು ಅವ್ರನ್ನೇ ಮಾಡ್ಲಿಕ್ಕೆ ಬಿಟ್ಟೆ. ತೋರ್ಸು ತೋರ್ಸು ಕೈ ಎತ್ತಿ, ಚೆನ್ನಾಗಿದ್ಯಾ?
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ತಾಂ ಕಾಮಧೇನವೇ ನಮೋ ನಮಃ. ಪದ್ಮಾಸನಸ್ಥೇ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶ್ವರಿ ಜಗನ್ಮಾತಃ ಮಹಾಲಕ್ಷ್ಮೀ ನಮಸ್ತೆ. ಸರ್ವಜ್ಞ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವದುಃಖ ನಮಸ್ತೆ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮೋ ನಮಃ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಸಾಯಿನಾಥಾಯ ವಿದ್ಮಹೇ ಸಾಯಿನಾಥಾಯ ಧೀಮಹಿ. ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯ ಸ್ವಾಮಿ ಸಹಿತ ನಮಾಮಿ. ಕಾಯ್ತಾ ಅಂಬ ಕೊಡಪ್ಪ. ಮುದಾಕರಾತ್ತ ಮೋದಕಂ ಸದಾ ವಿಮುಕ್ತಿ ಸಾಧಕಂ ಕಲಾಧರಾವತಂಸಕಂ ವಿಲಾಸಿ ಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಭದೈತ್ಯಕಂ ನತಾಶುಭಾಶುನಾಶಕಂ ಕಂ ವಿನಾಯಕಂ ನತೇತರಾತಿ ಭೀಕರಂ ನವೋದಿತಾರ್ಕಭಾಸ್ವರಂ ನಮಃ ಸುರಾರಿ ನಿರ್ಜರಂ ನಥಾಧಿಕಾಪದುರ್ಧರಂ ಸುರೇಶ್ವರಂ ನಿಧೀಶ್ವರಂ ವರಂ ವರೇ ಭವಕ್ತ್ರಮಕ್ಷರಂ ಕೃಪಾಕರಂ ಕ್ಷಮಾಕರಂ ಮುದಾಕರಂ ಯಶಸ್ಕರಂ ಮನಸ್ಕರಂ ನಮಸ್ಕೃತ ನಮಸ್ಕರೋಮಿ ಭಾಸ್ವರಂ.
ಕೈ ಮುಗಿ, ಕೈ ಮುಗಿ.
ಜ್ಯೋತಿ ನಮಸ್ತೆ.
ಮನೋಬಂತ ಮಾತಿ ಮುಖರಂತೇನೆ ಪ್ರಯತ್ನ
ನೋಡಲಿ ಮಾಮಿಗೆ ಇಲ್ಲಿ ನೋಡಲಿ.
ಜಗಸ್ತೆ ಜಗನ್ಮಾತಃ ಮಹಾಲಕ್ಷ್ಮೀ ನಮಸ್ತೆ.
ನಿನ್ನೆ ಚಾಮುಂಡಿ ಬೆಟ್ಟಕ್ಕೆಲ್ಲ ಹೋಗಿ ಬರುವಾಗ ಲೇಟ್ ಆಯಿತು. ಹಾಗಾಗಿ ಇನ್ನೇನು ಅಷ್ಟೊತ್ತಲ್ಲಿ ಇನ್ನೇನು ಕರೆಯೋದು ಅರ್ಶಿನ ಕುಂಕುಮಕ್ಕೆ ಅಂತ ಹೇಳ್ಬಿಟ್ಟು ನಾವು ಸಾಕಾಗಿದ್ವಲ್ವ, ನಾಳೆ ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮ ಓನರ್ ಆಂಟಿನೂ ಮತ್ತು ಅವ್ರ ಮಗಳನ್ನ ಕರೆದು ನಾನು ಅರ್ಶಿನ ಕುಂಕುಮ ಕೊಟ್ಟೆ. ಬಳೆ ಎಲ್ಲ ತೊಗೊಂಬಂದಿದ್ನಲ್ಲ, ಆಂಟಿಗೆ ಕೊಟ್ಟೆ ಕರೆದು, ಅವರು ಬಂದು ತಗೊಂಡೋದ್ರು. ಇದನ್ನು ನಾವು ಮೊದಲಿದ್ವಲ್ಲ ಮನೆ, ಆ ಓನರ್ ಆಂಟಿ ಕೊಡಬೇಕು ಅಂತ ತಂದಿದ್ದೆ. ಹಂಗಾಗಿ ಅಲ್ಲೇ ಹೋಗಿ ಕೊಟ್ಟು ಬರೋಣ ಅಂದ್ಬಿಟ್ಟು ಅವ್ರ ಮನೆಗೆ ಹೋಗಲಿಕ್ಕೆ ಅಂತ ಎಲ್ಲ ತೆಗ್ದಿಟ್ಕೊತಾ ಇದ್ದೆ. ಅಲ್ಲೇ ಹೋಗಿ ಕೊಡೋಣ ಅಂತ ಹೇಳ್ಬಿಟ್ಟು. ಕೋನ ಬಂದು ಮನೆಯಲ್ಲಿತ್ತು, ನನ್ನ ಹತ್ರ ಸುಮಾರು ಕೋನ ಇತ್ತು ಮೆಹಂದಿಗೆ ಅಂತ ಬಿಡಲಿಕ್ಕೆ ಅಂತ ತಂದಿದ್ದಾಗಿದ್ದಿದ್ದು. ಹಂಗಾಗಿ ಆಂಟಿ ಸುಮಾರು ಫಂಕ್ಷನೆಲ್ಲ ಅಟೆಂಡ್ ಮಾಡ್ತಾರೆ, ಆಂಟಿ ಆದರೆ ಯೂಸ್ ಮಾಡ್ಕೊತಾರೆ ಅಂದ್ಬಿಟ್ಟು ಹಾಗೆ ಒಂದು ಕೋನನ್ನು ಕೂಡ ಗಿಫ್ಟಾಗಿ ಅದರಲ್ಲಿ ಇಟ್ಟೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.